ಆತ್ಮೀಯರೇ, ಎಮ್ ಎಸ್ ಚಾನಲ್ಗೆ ಸುಸ್ವಾಗತ. ಎಮ್ ಎಸ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಹಾಗೂ ಕೆಳಗೆ ಕಾಣುವ ಬೆಲ್ ಐಕನನ್ನು ಒತ್ತಿ ಎಲ್ಲ ವಿಡಿಯೋಗಳನ್ನು ನೋಡಿ ಆನಂದಿಸಿ. ಎಲ್ಲರಿಗೂ ಒಳಿತಾಗಲಿ, ಎಲ್ಲರಿಗೂ ಶುಭವಾಗಲಿ. ಗುಜರಾತ್ನ ಭಾವನಗರದ ಸಮೀಪ ಕೋಳಿಯಾಕ್ನಲ್ಲಿರುವಂತಹ ನಿಷ್ಕಳಂಕ ಮಹಾದೇವ ಈ ಒಂದು ದೇವಸ್ಥಾನದ ಒಂದು ಹಿನ್ನೆಲೆ ಏನೆಂದರೆ, ಪಾಂಡವರು ಕೌರವರನ್ನು ಸಂಹರಿಸಿದ ಮೇಲೆ ಪಾಪ ಪರಿಹಾರವನ್ನು ನಿವಾರಿಸಿಕೊಳ್ಳಲು ಕೃಷ್ಣನ ಸಲಹೆಯಂತೆ ಇಲ್ಲಿ ಪಂಚಪಾಂಡವರು ಐದು ಶಿವಲಿಂಗಗಳನ್ನು ಸ್ಥಾಪಿಸಿ ಪೂಜೆ ಮಾಡಿದಂತಹ ಒಂದು ಜಾಗ ನಿಷ್ಕಳಂಕ ಮಹಾದೇವ. ನೋಡಿ, ಇಲ್ಲಿ ಈಗ ಸಮಯ ಸಂಜೆ ಐದು ಗಂಟೆ. ನೀರೆಲ್ಲ ನಿಧಾನವಾಗಿ ನೀರು ಬರ್ತಾ ಇದೆ ಎಲ್ಲ. ನೋಡಿ, ನೀರು ಬರ್ತಾ ಇದೆ, ನಾವು ಅಲ್ಲಿ ಹೋಗೋದಕ್ಕೆ ಆಗ್ತಾ ಇಲ್ಲ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಎದುರುಗಡೆ ಇರುವಂತಹ ಎರಡು ಗೋಪುರಗಳು, ಅಲ್ಲೇ ಐದು ಶಿವಲಿಂಗಗಳನ್ನು ಪ್ರತಿಷ್ಠಾಪನೆ ಮಾಡಿದ್ರು. ನೋಡಿ, ನೀರು ಎಷ್ಟು ಚೆನ್ನಾಗಿ ನೀರು ಬರ್ತಾನೇ ಇದೆ. ಆಗಲೇ ನೀರು ಸ್ವಲ್ಪ ಕಡಿಮೆ ಐತಿ, ಈಗ ಬರ್ತಾನೆ ಇದೆ ನೀರು. ನಂತರ ಸ ರಾತ್ರಿ ಹನ್ನೊಂದು ಗಂಟೆಗೆ ಮತ್ತೆ ನೀರೆಲ್ಲ ಹೊರಟೋಗುತ್ತಿದೆಲ್ಲ. ಈಗ ನಾವು ನೋಡೋಣ, ಐದು ಗಂಟೆ ಸಮಯದಲ್ಲಿ ನೀರು ಈಗ ಬರ್ತಾನೆ ಇದೆ. ನೋಡಿ, ಆಗಲೇ ಇಲ್ಲೆಲ್ಲ ನೀರೇ ಇರಲಿಲ್ಲ, ಈಗ ನೀರು ಸಂಪೂರ್ಣವಾಗಿ ಬಂದಿದೆ. ನಂತರ ನಾವು ಆರೂವರೆಗೆ ಹೋದ್ವಿ, ಆಗ ನೋಡೋಣ. ನಿಷ್ಕಳಂಕ ಮಹಾದೇವ ದೇವಾಲಯವು ಗುಜರಾತ್ನ ಭಾವನಗರ ಬಳಿಯ ಕೋಲಿಯಾಕ್ ಬೀಚ್ನಲ್ಲಿರುವ ಒಂದು ವಿಶಿಷ್ಟ ಸಮುದ್ರ ದೇವಾಲಯವಾಗಿದೆ. ದೇವಾಲಯ ಒಂದು ಕಿಲೋಮೀಟರ್ ಸಮುದ್ರದೊಳಗೆ ಇದೆ ಮತ್ತು ಕಡಿಮೆ ಉಬ್ಬರವಿಳಿತದ ಸಮಯದಲ್ಲಿ ಮಾತ್ರ ಭಕ್ತರಿಗೆ ಗೋಚರಿಸುತ್ತದೆ. ಇದು ಮಹಾಭಾರತದ ಪಾಂಡವರು ತಮ್ಮ ಪಾಪಗಳಿಂದ ಮುಕ್ತರಾದ ಸ್ಥಳವೆಂದು ನಂಬಲಾಗಿದೆ. ಆದ್ದರಿಂದ ದೇವಸ್ಥಾನವು ನಿಷ್ಕಳಂಕ ಅಂದರೆ ನಿರ್ಮಲ ಎಂದು ಹೆಸರಿಸಲ್ಪಟ್ಟಿದೆ. ಗುಜರಾತ್ನ ಭಾವನಗರ ಜಿಲ್ಲೆಯ ಕೋಲಿಯಾಕ್ ಬೀಚ್ನಲ್ಲಿರುವ ಸಮುದ್ರದೊಳಗೆ ಇರುವಂತಹ ಈ ದೇವಾಲಯದ ಸ್ವರೂಪ. ದೇವಾಲಯವು ಚೌಕಾಕಾರದ ವೇದಿಕೆಯ ಮೇಲೆ ಐದು ಸ್ವಯಂಭೂ ಶಿವಲಿಂಗಗಳನ್ನು ಹೊಂದಿದೆ.
ನಿಷ್ಕಳಂಕ ಮಹಾದೇವ್
ಪ್ರತಿಯೊಂದು ಅದರ ಎದುರಿಗೆ ನಂದಿ ಪ್ರತಿಮೆ. ಮಹಾಭಾರತದ ಪಾಂಡವರು ಮಹಾಭಾರತ ಯುದ್ಧದ ನಂತರ ತಮ್ಮ ಪಾಪಗಳನ್ನು ತೊಳೆಯಲು ತಪಸ್ಸು ಮಾಡಿದ ನಂತರ ಇಲ್ಲಿ ಶಿವನು ಪ್ರತ್ಯಕ್ಷನಾಗಿ ಅವರನ್ನು ನಿಷ್ಕಳಂಕನಾಗಿ ಆಶೀರ್ವದಿಸಿದನೆಂಬ ನಂಬಿಕೆ ಇದೆ.
ಮನೆಯನ್ನು ಹೊಂದಿದೆ.
ಶ್ರೀಕೃಷ್ಣನ ಸಲಹೆಯಂತೆ ಅವರು ಐದು ಪಂಚಲಿಂಗಗಳನ್ನು ಸ್ಥಾಪಿಸಿದ ಎಂಬ ಪ್ರತೀತಿ ಇಲ್ಲಿ ಇದೆ. ಇದು ಭಾರತದ ಅಪರೂಪದ ಸಮುದ್ರ ದೇವಾಲಯಗಳಲ್ಲಿ ಒಂದಾಗಿದೆ. ಕಡಿಮೆ ಉಬ್ಬರವಿಳಿತದ ಸಮಯದಲ್ಲಿ ಮಾತ್ರ ಈ ದೇವಾಲಯವನ್ನು ಸಮುದ್ರದಿಂದ ತಲುಪಲು ಸಾಧ್ಯ ಮತ್ತು ಈ ಸಮಯದಲ್ಲಿ ಭಕ್ತರು ಬರಿಗಾಲಿನಲ್ಲಿ ನಡೆದು ದೇವಸ್ಥಾನಕ್ಕೆ ಭೇಟಿ ನೀಡುತ್ತಾರೆ. ಭಾದ್ರಪದ ಅಮಾವಾಸ್ಯೆಯಂದು ಇಲ್ಲಿ ಬದವಿ ಮೇಳ ನಡೆಯುತ್ತದೆ. ಇದು ಸಾವಿರಾರು ಭಕ್ತರ ಆಕರ್ಷಿಸುತ್ತದೆ. ಮೃತ ಬಂಧುಗಳ ಚಿತಾಭಸ್ಮವನ್ನು ಶಿವಲಿಂಗಕ್ಕೆ ಹಚ್ಚಿ ಸಮುದ್ರಕ್ಕೆ ಬಿಡುವುದರಿಂದ ಅವರು ಮೋಕ್ಷವನ್ನು ಪಡೆಯುತ್ತಾರೆ ಎಂಬ ನಂಬಿಕೆಯೂ ಇದೆ.
ಈಗ ಸಮಯ ಐದು ಗಂಟೆ ಮೂವತ್ತು ನಿಮಿಷ ಆಗಿದೆ. ನೀರು ಕ್ರಮೇಣ ನೋಡಿ ಎಷ್ಟು ಚೆನ್ನಾಗಿ ತೀರದ ಬಳಿ ಹರಿದು ಬರುತ್ತಿದೆ. ಆ ಕಡೆ ಇರುವಂತಹ ಒಂದು ಎಲ್ಲ ದೇವಸ್ಥಾನದ ಒಂದು ಶಿಖರಗಳು ಮುಳುಗುತ್ತಿದೆ. ನೋಡಿ, ನೀರು ಎಷ್ಟು ಜೋರಾಗಿ ತೀರದ ಕಡೆ ಬರುತ್ತಿದೆ.
ಈಗ ಸಮಯ ಆರು ಗಂಟೆ ಮೂವತ್ತು ನಿಮಿಷ. ಸಂಪೂರ್ಣವಾಗಿ ನೀರು ತೀರದ ಕಡೆ ಬಂದ್ಬಿಟ್ಟಿದೆ. ಈಗ ಸಂಪೂರ್ಣವಾಗಿ ನೀರು ಪೂರ್ತಿ ಬಂದಿದೆ. ಈಗ ಪೂರ್ಣವಾಗಿ ನೀರು ತುಂಬಿಕೊಂಡು ದೇವಾಲಯ ಸಂಪೂರ್ಣವಾಗಿ ಮುಳುಗಿ ಹೋಗಿದೆ. ಈಗ ದೇವಾಲಯದ ಒಂದು ಧ್ವಜ ಮಾತ್ರ ಕಾಣಿಸ್ತಿದೆ. ಆ ದೀಪದ ಸ್ತಂಭಗಳು ಅರ್ಧ ಮುಳುಗಿ ಹೋಗಿದೆ. ಸಂಪೂರ್ಣವಾಗಿ ತೀರದ ಬಳಿ ನೀರು ಆವರಿಸಿಬಿಟ್ಟಿದೆ. ಪೂರ್ಣವಾಗಿ ನೀರು ಇಲ್ಲಿ ತುಂಬಿ ತುಳುಕುತ್ತಿದೆ. ಇಂದು ರಾತ್ರಿ ನಾವು ಮತ್ತೆ ಹನ್ನೊಂದು ಗಂಟೆಗೆ ದೇವರ ದರ್ಶನಕ್ಕೆ ಹೋಗುತ್ತೇವೆ. ಆಗ ಸಂಪೂರ್ಣವಾಗಿ ನೀರು ಖಾಲಿಯಾಗಿರುತ್ತದೆ ಎಂದು ಪೂಜಾರಿಗಳು ಹೇಳಿರುತ್ತಾರೆ. ಹನ್ನೊಂದು ಗಂಟೆಗೆ ಸರಿಯಾಗಿ ರಾತ್ರಿ ನಾವೆಲ್ಲರೂ ಹೊರಡುತ್ತಿದ್ದೇವೆ.
ಗಂಗಾತರಂಗರಮಣೀಯ ಜಟಾಕಲಾಪಂ ಗೌರೀ ನಿರಂತರ ವಿಭೂಷಿತ ವಾಮಭಾಗಂ ನಾರಾಯಣ ಪ್ರಿಯ ಮನಂಗಮದಾಪಹ
ಈಗ ಸಮಯ ಆರೂವರೆ. ನೀರು ಪೂರ್ತಿ ಇಲ್ಲಿ ಬಂದಿದೆ. ಆಗಲೇ ಐದು ಗಂಟೆಯಲ್ಲಿ ನೀರು ಆ ಕಡೆ ಇತ್ತು ನೋಡಿ. ಅದು ಟವರ್ ಎಲ್ಲ ಮುಳುಗೋಗಿದೆ, ಅರ್ಧ ಮುಳುಗೋಗಿದೆ. ನಿಷ್ಕಳಂಕ ಮಹಾದೇವ ವಿಸ್ಮಯ.
చూడమ్మా లక్ష్మి, ఏమి విస్మయం ఉందో దేవుంది.
ನೀರು ಇಲ್ಲಿ ತನಕ ಪೂರ್ತಿ ಬಂದ್ಬಿಟ್ಟಿದೆ.
దేవుని విస్మయం. బ్యాక్గ్రౌండ్ కృష్ణుడు వీళ్ళు కౌరవులు కొంతమంది చంపుతుంది పాండవులు.
ವಾಗೀಶ ವಿಷ್ಣು ಸುರಸೇವಿತ ಪಾದಪೀಠಂ ವಾಮೇನ ವಿಗ್ರಹವರೇಣ್ಯ ಕಳತ್ರವಂತಂ.
बोलो निष्कलंक महादेव की, बोलो निष्कलंक महादेव की हर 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 हर।
ಈ ನೀಳು ಬೀಳದ ಅಬ್ಡ. ನಿಷ್ಕಳಂಕ ಮಹಾದೇವ್. ರಾತ್ರಿ ನಾವು ಹನ್ನೊಂದು ಗಂಟೆಗೆ ಈಗ ಪ್ರಯಾಣ ಮಾಡ್ತಾ ಇದ್ದೀವಿ. ನೀರೆಲ್ಲ ಒಳಕ್ಕೆ ಹೋಗ್ತಾ ಇದೆ. ನಿಷ್ಕಳಂಕ ಮಹಾದೇವ್ ಕೆ.
ನೋಡಿ ಸರ್, ಎಷ್ಟು ನೀರು ಹೊರಟೋಗಿದೆ.
ಹೌದು, ನೀರೆಲ್ಲ ಎಷ್ಟು ಚೆನ್ನಾಗಿ ಹೊಟ್ಟೋಗಿದೆ ನೋಡಿ. ಅಬ್ಬ, ಏನು ಮಹಿಮೆ ಮಹಿಮೆನಪ್ಪ.
వచ్చింటి అప్పుడే
ಸೋ ಸರ್, ನೀರು ಎಲ್ಲಿ.
ఐదానికి వచ్చింటి మేము.
ಓಹೋ, ನೋಡಿ ಈಗ ಸಮಯ ರಾತ್ರಿ ಹನ್ನೊಂದು ಗಂಟೆ, ನೀರೆಲ್ಲ ಕಡಿಮೆ ಆಗೋಗಿದೆ.
ಈಗ
ಚಾರ್ಧಾಮ್ಗೆ ಹೋದ್ರೆ ಕೋಲ್ ಕೊಡಲ್ವಾ?
ಹೌದೌದು.
ಸೇಮ್ ಅದೇ ಮೆಥಡಲ್ಲಿ ಬರ್ ಅದೇ ಮೆಥಡಲ್ಲಿ ಬರಬೇಕು.
ಅಲ್ಲ ನೋಡಿ, ನೀರು ಎಷ್ಟು ಚೆನ್ನಾಗಿ ಹೊಡೋಗಿದಲ್ಲಪ್ಪ. ಅಬ್ಬಾ, ಏನು ಮಹಿಮೆ.
ಇಲ್ಲಿವರೆಗೂ ಇತ್ತು ಅವಾಗೆ.
ಓ, ಇಲ್ಲಿವರೆಗೆ ಅಲ್ಲಿ ತನಕ ಇದ್ದಿದ್ದು ನೀರು.
ಹೌದಾ? ನೀವು ಅವಾಗಲೇ ಬಂದಾಗ
వాళ్ళ మాట విని పన్నెండు దాకా కాదు అని అంటే నిద్ర చేటప్ప.
ಹಾಂ
లేదు, ಅದ ಹೋಟೆಲ್ చూస్తి కదా మాక ఒక్కొక్క దినం ఒక్కొక్క రీతిగా అంతే వెనక్కి పోయేది.
ಹಾಂ ಒಂದೊಂದು ದಿವಸಕ್ಕೆ ಹಾಫ್ ಅನ್ ಅವರ್
ಹೌದು ಹೌದು ಹೌದು.
ಪ್ರತಿ ದಿವಸ ಒಂಥರ ಪಂಚ
ಬಾ ಕಾದು ಏನು.
దినానికి అర్ధ గంట అర్ధ గంట.
ಭಗವಂತ ಅಲ್ಲ, ಹೌದು ನೋಡಿ,
సముద్రమే ఎనికిపోయి వాళ్ళ దర్శనం ఇవ్వాలంటే వాటికి ఎంత పవర్ ఉండాలా?
ಹೌದು ಹೌದು ಹೌದು.
సముద్రమే ఎనికిపోయి
ಅಲ್ಲ, ಏ ಏನು ಸತ್ಯ ನೋಡಿ ಅಲ್ಲಿ ನೀರು.
ಆ ಭಗವಂತ ನಮಗೆ ಅವಕಾಶ ಕೊಟ್ಟಿದ್ದಾನಲ್ಲ
ಅದೇ ಅದೇ ಅದೇ.
సముద్రమే ఎనికి పోవాలంటే వాటికి
ಇವತ್ತು, ಅದಕ್ಕೆ ನಾವು ಕೃತಜ್ಞ.
ಹೌದು ಹೌದು ಹೌದು.
ఎంత ఉండాలా అది చెప్పు.
ಹ್ಞೂ
ఆయమ్మ పడి తెచ్చింది ధర్మ
ಬೆಳಕಿತ್ತಲ್ಲ ರಾತ್ರಿ.
ಏ ನೀರು ಬಂದ್ಬಿಟ್ಟಿತ್ತು, ನೀರು ಬಂದ್ಬಿಟ್ಟಿತ್ತು.
ಹಾ ಹಾ,
మునిగిపోయింది.
ಅಯ್ಯೋ, ಜಾರ್ತಂದಿಡು, ಹುಷಾರಪ್ಪ.
ಊನಪ್ಪೋ ಊನಪ್ಪೋ.
ಸರ್, ಅಜ್ಜಿ ನಿಧಾನ ಬಿಟ್ಟಲ್ಲ. ಓಹೋ, ಸ್ಕೇಟಿಂಗ್ ನೋಡಿ.
ఎవడైనా రోడ్డు గీడు ఏంట్రేమో
ಬಾ, ಏನು ಬಿಸ್ಮಯಪ್ಪ ನೀಡ್ಲ. ಅಬ್ಬಬ್ಬಬ್ಬಬ್ಬ, ಎಷ್ಟು ಚೆನ್ನಾಗಿ ನೀರೆಲ್ಲ.
ఆల్రెడీ
ಅಲ್ಲ, ನೀರೆಲ್ಲ ಹೊರ್ಟೋಗ್ಬಿಟ್ಟಿದೆ. ಹಾಂ, ಅಲ್ಲ, ನೀರೆಲ್ಲ ಹೊರ್ಟೋಗಿದೆ. ಹೌದು ಹೌದು.
ಸೈಂಟಿಫಿಕ್ ರೀಸನ್ ಇರುತ್ತೆ ಸರ್ ಅದು.
ಆ ಕಡೆ ನೀರಿದೆ, ಬನ್ನಿ ಈ ಕಡೆ ಬನ್ನಿ. ಈ ಡ್ಯಾಮು ಸುಡೋಣ ಇಡ.
ಗಣಪನ ಗಣಪನ
పద
ಇರಿ ಇರಿ ಇರಿ, ಈ ಕಡೆ ನೀರಿದೆ, ಹಳ್ಳ ಇದೆ,
ಮುಂಚಿಂಡೇది.
ಅಯ್ಯೋ ಗಣಪತಿ ಇಲ್ಲ ಪೋ,
ಹಳ್ಳ ಇದೆ, ಹಳ್ಳ ಇದೆ, ನೀರಿದೆ.
ಗಣಪನ.
ಓನಕ ಓನಕ ಗಣಪತಿಗಳು ಬಿಟ್ಟಿರೋದಿಲ್ಲ.
ಪಿ ಒ ಪಿ ಗಣಪತಿಗಳು.
ಹ್ಞೂ ಹುಷಾರು, ನಿಧಾನವಾಗಿ ನಡೀರಿ, ನಿಧಾನವಾಗಿ ಹೆಜ್ಜೆ ಇಡಿ. ಹೆಬ್ಬೆರಳ ಮೇಲೆ ಭಾರ ಹಾಕಿ,
పద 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 పద
ಹೆಬ್ಬೆರಳ ಮೇಲೆ ಭಾರ ಹಾಕಿದ್ರೆ
పద,
ಕಾಲುಗಳು ಸ್ವಲ್ಪ
ಅದು
ఏమైంది పద,
ಬಾಧೆನೆ
వాళ్ళ పాపమా.
వస్తూ ఉంటారు పద. ఇంకా వెనక బ్యాటరీలు ఉండే పోతా ఉండు.
ಕಾಲು.
తెచ్చుకోండి ఎవరినైనా పండితులతో అడిగా మనకు రాదు, వాళ్ళకి చెప్పేది మనకు తెలుసు.
అవును అవును అవును.
కాదు ఇట్లా ఈడ్చుకొని రాండి పక్కన వస్తే మామూలు మళ్ళీ ఈడుస్తున్నారు.
నీరు ಈಗ కాదు, నీళ్ళు ఇది తిరిగా వెళ్ళిపోతాయి నీళ్ళు ఇవి. శివాయ ఓం నమ శివాయ, ఓం నమ శివాయ.
టీమ్ లీడర్
ಆರತಿ ಕ್ಯಾ ಏ ವಿಸ್ಮಯ್
पूजा सामान क्या लिया है अभी उठा
ಬಾ, ಏ ವಿಸ್ಮಯ ಮಪ್ಪ ಇದೆ. ಅವ್ವ ಮೆಟ್ಲಿದೆ, ಮೆಟ್ಲಿಲ್ಲ ಭದ್ರ, ಮೆಟ್ಲು. ನಿಷ್ಕಳಂಕ ಮಹಾದೇವ್,
ಬಿಲ್ವಪತ್ರ పాల ప్యాకెట్ తీసుకో. బిల్వపత్ర పాల ప్యాకెట్.
ಅಂಕಲ್ ತಗೊಂಡ್ರಿ ಅಭಿಷೇಕ.
ನಿಷ್ಕಳಂಕ ಮಹಾದೇವ್, ನಿಷ್ಕಳಂಕ ಮಹಾದೇವ್.
ಕೀರ್ತಿ ಒಂದ್ ಸ್ವಲ್ಪ ಅಮ್ಮ ಸೈಡ್ಗೆ.
अभिषेक करो। नागेंद्रहाराय त्रिलोचनाय पुष्पंकराय नमस्वराय नित्य शुद्धाय दिगंबराय तस्वकराय नमस्वराय मंदाकिनी चलिलं चंचित नंदीश्वर प्रथम नाथाय नमस्वराय मंदार पुष्पभूबुद्ध तस्वकराय नमस्वराय यज्ञ स्वरूपाय जटाधराय पिनाकहस्ताय दिव्याय देवाय दिगंबराय तस्वराय।
ಅಣ್ಣ ತೆಗೀರಿ ವಿಡಿಯೋ, ಹಂಗೆ ಇಟ್ಕೊಂಡಿದ್ರು ಪೂಜೆ ಮಾಡ್ಕೊಂಡು ನಮಸ್ಕಾರ ಮಾಡಿ ಬರ್ತೀನಿ, ಹಂಗೆ ಇಟ್ಕೊಂಡು.
ಅನಿತಾ
सर इस तरफ मुख है, इस तरफ आप आ जाइए, मुख इस तरफ, इस तरफ आ जाइए, हाँ इस तरफ आ जाइए। हाँ
ఇక్కడ బನ್ನಿ, ಈ ಕಡೆ ಅಂತ ಬನ್ನಿ.
ओम त्र्यंबकं यजामहे सुगंधिं पुष्टिवर्धनम् उर्वारुकमिव बन्धनान् मृत्योर्मोक्षमामृतात्। ओम मृत्युंजय महादेवत्राय मां शरणागतम जन्म मृत्यु जरा। वन बाय वन सभी पानी चढ़ा दो, वन बाय वन। हाँ नागेंद्र हाराय त्रिलोचनाय पुष्पंकराय महेश्वराय। गोत्र नेम बोलो आप अपना, गोत्र नेम बोलो।
ಗೋತ್ರ ಕಲಿಂ ಗೋತ್ರ.
कलम गोत्र मुरली नमः, प्रेम नमः, नित्यश्री नमः, मुदितम रेड्डी नमः।
ಮುರಳಿ, ಪ್ರೇಮ, ನಿತ್ಯಶ್ರೀ, ಮುದಿತ್ಯಂ ರೆಡ್ಡಿ, ಸಾರಂಗಮ್ಮ.
सकल कुटुंबनं धंधर आरोग्य निष्कलंक प्रात पुरस्कारं समर्पयामि।
ಕವರ್ ಈ ಕಡೆ.
ಗೋತ್ರ ನಾರಾಯಣ ಸ್ವಾಮಿ ನಮಃ, ಶಾಂತಮ್ಮ ನಮಃ, ದಿವಾಕರ ನಮಃ. ಅಮ್ಮ इधर है वो
ಎಲ್ಲೊಂದು ಸ್ವಕುಟುಂಬ ಅಂತ ಹೇಳ್ಬಿಟ್ರೆ ಲೇಟ್ ಆಗುತ್ತೆ. ಏನ್ ಸರ್? ಇಲ್ಲ, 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 ಇಲ್ಲ.
ಸಹ ಕುಟುಂಬ.
ಓ ಸಾರಿ. ಹಾಂ.
ನಾರಾಯಣ ಸ್ವಾಮಿ ನಮಃ, ರುಕ್ಮಿಣಿ ನಮಃ ನಮಃ,
ಅಮ್ಮ ಇದು ಸರ್, ಒಂದ್ ಹೆಸರು ಹೇಳ್ಬಿಟ್ಟು ಸ್ವಕುಟುಂಬ ಅಂತ ಹೇಳ್ಬಿಟ್ರೆ ಬೇಗ ಬೇಗ ಆಗುತ್ತೆ.
ಆ ಕಡೆಗೆ ಹೋಗಿ. ವಸಂತ ನಮಃ, ಮಲಯ ನಮಃ, ರಾಜಮ್ಮ ನಮಃ.
ನಿಷ್ಕಳಂಕ ಮಹಾದೇವ್.
ಚಂದ್ರಮ ನಮಃ, ಸುಮಂತ್ ನಮಃ, ಜನಾರ್ದನ್ ನಮಃ, ಸೋನು ನಮಃ.
ಓಯ್.
ಲೈನ್ ಲೈನ್ ಲೈನ್
ಗೋತ್ರ ಗೌರಿಶಂಕರ ನಮಃ, ರತ್ನ ನಮಃ, ವಿನಯ ನಮಃ, ವಿನಯ ನಮಃ, ಪ್ರಿಯಾ ನಮಃ, ಶ್ರೀಗೌರಿ ನಮಃ, ವಿಜಯ ನಮಃ, ಕಾಂತ ನಮಃ, ನೈಋತ್ಯ ನಮಃ, ಸಕಲ ಕುಟುಂಬ ನಮ ದಂಧರಾರಿ ಪುರಸ್ಕಾರ. ಗೋತ್ರ ಶ್ರೀರಾಮ್ ರೆಡ್ಡಿ ನಮಃ. पूजा करवा के
ಮುನಗಲ ಗೋತ್ರ, ಮುನಗಲ ಗೋತ್ರ, ಮುನಗಲ ಗೋತ್ರ, ಶ್ರೀನಿವಾಸ, ರತ್ನಮ್ಮ, ವಿನಯ್, ಸುಮನ್,
ಮುನಗಲ ಗೋತ್ರ ಶ್ರೀನಿವಾಸ ನಮಃ, ರತ್ನಮ್ಮ ನಮಃ, ವಿನಯ್ ನಮಃ, ಸೋಮನ್ ನಮಃ, ಸಕಲ ಕುಟುಂಬ ನಮ ಧಂಧರಾರಿ ಪುಷ್ಕಲಂಕ ಮಧ್ಯ ಪ್ರಾಪ್ತ ಪುರಸ್ಕಾರ.
పసుపుల గోత్రం.
वन मिनट अम्मा। गोत्रा नहीं करना है, पानी चढ़ा दो सभी लोग, ऐसे नहीं। नो नो नो, गोत्रा नहीं करना है कोई। हाँ, पानी चढ़ा दो, गोत्रा नहीं करना है, पानी चढ़ा दो।
ಹಾ ಚಲೋ.
गोत्रा नहीं करना अम्मा।
ఆయన మన ఫోన్ కాదు ఇది, ఆయన మంజుది.
गोत्रा नहीं, गोत्रा नहीं।
మన ఫోన్ మంజు
सभी फ्री में पूजा करवा के जाते हैं।
క్యాష్ క్యాష్ రికార్డ్ చేయరా?
ನಡೀರಿ ಆ ಕಡೆಗೆ.
నీ ఫోన్ ఏదా మంజు? నా ఫోన్ ఏదా? రికార్డ్ చేయి, రికార్డ్ రెండు చేయి.
फ्री में किया, कुछ नहीं करना है। आप अपने हिसाब से दर्शन कर लो, नहीं करना है कुछ।
ನಡೀರಿ ಆಗಿರೋ, ನಡೀರಿ ನಡೀರಿ ನಡೀರಿ.
అట్లా పదా మంజు, ఈ పక్కన ముందుకు రా, మెత్తకు రా.
नहीं सर, गोत्रा नहीं करना, सभी फ्री में जाते हैं, कोई नहीं करना, कोई कुछ नहीं करना, गोत्रा नहीं करना। नहीं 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 चाहिए किसी का कुछ नहीं चाहिए। सभी लोग ऐसे ही गए, जितना करवा के गए, क्या किसी का उसमें क्या है?
పెట్టించుకోండి వాళ్ళు, పదండి ఆ చెట్టుకే.
जाते नहीं कुमार को इधर क्या वो बात कर रहे हो, उधर से बात करते हो, बोलिए माँ।
ಕಲ್ಪಯಾಮಿ ಹ.
ಅಂದ್ರೆ ಗಂಧಿ ಪಟ್ಟಿಸ್ಕೊ, ಗಂಧ ಇಟ್ಸ್ಕೊ, ಗಂಧ.
ಫಣೀಂದ್ರ ಮಹರ್ಷಿ.
पहले अभिषेक कर दो। ओम भूर्वाम भूभवाम जुसहम सर्व ओम त्र्यंबकमेजा महेश।
ಸಮಯ ಇದು ಇದರಲ್ಲಿ ಇದು ಯಾವ ಸಮಯ? ಪಾಂಡವರು ಅರ್ಜುನ. ನಿಷ್ಕಳಂಕ ಮಹಾದೇವ್.
पूजा करवा के फ्री में चले गए। सबसे पहले फ्री में काय को पूजा करवा रहे? पूजा करवा के फ्री में काय को गए? किसी ने नहीं दिया, मेरे को मालूम इनका भी फ्री में हुआ, सभी का फ्री में ही था।
ಸಮುದ್ರದಲ್ಲಿ ನಿಷ್ಕಳಂಕ ಮಹಾದೇವ. ಭೀಮನು
नहीं नहीं, ओ अभी ये थ्री थर्टी को नहीं आएगा मैडम, अभी ये थ्री थर्टी को ही आएगा।
ಪ್ರತಿಷ್ಠಾಪಿಸಿದ ಲಿಂಗ, ರಾಯರು ಪ್ರತಿಷ್ಠಾಪಿಸಿದ ಲಿಂಗ, ಅರ್ಜುನನ ಪ್ರತಿಷ್ ಅರ್ಜುನನ ಪ್ರತಿಷ್ಠಾಪಿಸಿದ ಲಿಂಗ, ನಕುಲ ಪ್ರತಿಷ್ಠಾಪಿಸಿದ ಲಿಂಗ, ಸಹದೇವ ಪ್ರತಿಷ್ಠಾಪಿಸಿದ ಲಿಂಗ.
ನೀರು ಸಂಪೂರ್ಣ ಆಗೋಗಿದೆ.
గంగాతరంగరమణీయ జటాకలాపం గౌరీ నిరంతర విభూషిత వామభాగం నారాయణ ప్రియమనంగమదాపహారం వారాణసీపురపతిం భజ విశ్వనాథం.
అందరిది ఒకటి వీడియో ఎత్తుదామంటే ఎవరు రాలేదప్పా. నిల్చుకోవట్లే. బోలా.
వాచామగోచరమనేక గుణస్వరూపం వాగీశ విష్ణుసురసేవిత పాదపీఠం వామేన విగ్రహవరేణ్య కళత్రవంతం వారాణసీపురపతిం భజ విశ్వనాథం. భూతాధిపం భుజగభూషణభూషితాంగం వ్యాఘ్రాజినాంబరధరం జటిలం త్రినేత్రం పాశాంకుశాభయవరప్రదశూలపాణిం వారాణసీపురపతిం భజ విశ్వనాథం. సీతాంశుశోభితకిరీటవిరాజమానం ఫాలేక్షణానల విశోషిత పంచబాణం నాగ.